ಬೂದಿ ಬೋಧಿ ಗೇದಿ ಯಾವುದು ಕೊಡಲ್ಲ ಇತರ ಹೇಳ್ತರೆ ಬೂದಿನ ನೀವು ಅಲ್ಲಿ ಇದನ್ನ ಮಾಡ್ತೀವಿ ಅಂಪೆಗೆ ಹೋಗಿ ಆತಂದು ಇದನ್ನ ಕರ್ಮ ಮಾಡುತ್ತೀವಿ ಕರ್ಮ ಅಲ್ಲ ಮ<'ಕಳ ಯಿರಲಿಲ್ಲ ಕರ್ಮ ಯಾಕೆ ಮಾಡ್ತಾರೆ ಅಮ್ಮ ಮ<'ಕಳ ಇದೀವಿ ಮಾಡ್ತೀವಿ ನನ್ನ ಮ<'ಕಳ ಮಾಡಣ ಅಂತ ಕರ್ಮಗ ನಗಡರ ಮುಂದೆ ನಗೆ ಪಾಟಲಾಗುತ್ತೆ ಅಲ್ಲ ಸರ್ ಈಗ ಏನ ಅಲ್ಲ ಒಂದು ನಿಮಿಷ ಹೇಳಿ ಕೇಳ್ರಿ ಈಗ ಸಾಕಕ್ಕೆ ಯೋಗ್ಯತೆ ಇಲ್ಲ ಈಗ ಬಂದು ಕರ್ಮ ಮಾಡದ್ರೋ ಅದ್ರೇ ಏನು ಹೇಳ್ತಿ ಅದಕ್ಕೆ ಅದು ಮೋಕ್ಷ ಒಂದಲ್ಲ ಸರ್ ನಿಮ್ಮಣೆ ಬರ ಅದು ಈಗ ಅರ್ಥ ಆಗ್ತದೆ ನಿಮ್ಗೆ ಹೇಳದ್ ನಾನು ಈಗ ಕರ್ಕೋಗಿ ಆಶ್ರಮದಲ್ಲಿ ಸತ್ತೋದ ಈಗ ಬಂದು ಕರ್ಮ ಮಾಡ್ತಾನೆ ತಿಥಿ ಮಾಡ್ತಾರೆ ಅಂದರೆ ಜನ ನಗಡಲ್ವಾ ಬಂದು ಸೇರಿಸಿದ್ನ ಸರ್ ಒಂದೇಳಲ್ಲ ಸೇರಿಸಿ ಕೂಡಲೇ ದೊಡ್ಡ ಮನುಷ್ಯ ಆಗ್ಲಿಲ್ಲ ಯಾರು ಪುಣ್ಯಕ್ಕೆ ಅವ್ರೇನೋ ಒಂದು ಒಳ್ಳೆ ಕೆಲಸ ಏನಂದ್ರೆ ಆ ರೋಡಲ್ಲಿ ಬಿದ್ದು ಸಾಯೋದಕ್ಕಿಂತ ಕರ್ಕಂಬಂದು ಆಶ್ರಮಕ್ಕೆ ಹಾಕಿದ್ರು ಹೌದಾ ಹಂಗಾಗಿ ಯಾವುದೇ ಥರದ ಬೂದಿನಾಗಲಿ ಡೆತ್ ಸರ್ಟಿಫಿಕೇಟ್ ಆಗ್ಲಿ ನಮ್ಮಲ್ಲಿ ಕೂಡ ಪವರ್ ಇಲ್ಲ ಡೆತ್ ಸರ್ಟಿಫಿಕೇಟ್ ನೀವು ಕೇಳ್ತಿರತ್ತೆ ಅವನ್ ಏನು ಇದೆ ಅಂತ ಅರ್ಥ ಈಗ ಅವನಿಗೆ ಮಕ್ಕಳಿಲ್ಲ ಮರಿ ಇಲ್ಲ ನೀವು ಚಿಕ್ಕಪ್ಪನ ಮಕ್ಕಳು ದೊಡ್ಡಪ್ಪ ಮಕ್ಕಳು ಚಿಕ್ಕಪ್ಪ ಮಕ್ಕಳಪ್ಪ ದೊಡ್ಡಪ್ಪ ಮಕ್ಕಳು ದೊಡ್ಡಪ್ಪ ಮಕ್ಕಳಿಂದ ನಿಮಗೆ ಒಂದ್ ಏನಿದೆ ಆಸ್ತಿ ಅದೇ ಅದೇ ಕೆಲಸ ಆಲ್ರೆಡಿ ಹೇಳಿದಿನಿ ಅದು ಯಾವನು ತಗೊಳಂಗಿಲ್ಲ ಒಂದ್ ನಿಮಿಷ ಯಾವ ದೇವಸ್ಥಾನಕ್ಕೆ ಇಲ್ಲ ಅಂಗನವಾಡಿ ಕಟ್ಟಕೋತ್ರೆ ಆಸ್ಪತ್ರೆಗೆ ನೀವ್ ಯಾರಿಗೆ ಕೊಡಕ್ಕೆ ನಾನು ಕೊಡೋದು ನಿಮಗೆ ಪವರ್ ಇಲ್ಲ ಕೇಳಿಲಿ ಅವ್ರ ಜೋರ್ ಹೇಳ್ತೀನಿ ಕೇಳಿ ಈಗ ನಿಮಗೆ ಸಾಕಿದೆ ಕೊನೆ ಬಗ್ಗೆ ಸಾಕಿದ ಯಾರು ಅಲ್ಲಿಗೆ ಅಲ್ಲಿಗೆ ಅದು ನಮ್ಮ ಪವರ್ ಅದು ಆ ಆಸ್ತಿನ ನಾನು ಆಲ್ರೆಡಿ ಹೇಳಿದ್ದೀನಿ ಯಾವ್ದಾರ ಫ್ರೀ ಹಾಸ್ಪಿಟ್ಲಿಗೆ ಕೊಟ್ಬಿಡೋಣ ಹೋಗುತ್ತೆ ಅದು ಫ್ರೀಯಾಗಿ ಊರಲ್ಲಿ ಅದು ಡಿಸೈಡ್ ಮಾಡ್ತಾರೆ ಗ್ರಾಮ ಪಂಚಾಯತ್ರು ಅದು ಹೋಗುತ್ತೆ ಹಂಗಾಗಿ ಡೆತ್ ಸರ್ಟಿಫಿಕೇಟ್ ಇಟ್ಕೊಂಡು ಅದನ್ನ ಯೂಸ್ ಮಾಡೋದು ಅದೆಲ್ಲ ಬೇಡ ಡೆತ್ ಸರ್ಟಿಫಿಕೇಟ್ ಅಲ್ಲ ಅದು ಕೊಡಲ್ಲ ಓಕೆನಾ ಮತ್ತು ಕ ಇದು ಬೇಡ ಅದ್ರ ಲೆಟರ್ ತಗೋಗಿ ನೀವು ಸ್ಟೇಷನ್ಗೆ ಕೊಡಿ ಪುಣ್ಯಕ್ಕೆ ಬಂದಿದ್ದೀರಾ ದೊಡ್ಡಪ್ಪ ಮಕ್ಕಳು ಮಾಡ್ಕೇಳಿ ನಿಮ್ದು ಏನಿದೆ ಅದು ಮಾಡ್ಕೇಳಿ ಬೂದಿನ ಮತ್ತೆ ತಗ ಬರೋದು ಹೋಗೋದು ಅವೆಲ್ಲ ಮಾಡ್ತೀರಾ ಅದು ಮೋಕ್ಷ ಇದು ಇದ್ದಾಗ ಅನ್ನ ಇದ್ದಾಗ ಸತ್ತಾಗ ಸರ್ ಕೊನೆ ಭಾಗ ವರ್ಷ ಪೂರ್ತಿ ಊಟ ಹಾಕಿದ್ ಲೆಕ್ಕ ಬರಲ್ಲ ಕರ್ಕೊಂಡು ಲಾಸ್ಟಿಗೆ ಆಶ್ರಮದ ಬಿಟ್ಟಿದ್ದೆ ಲೆಕ್ಕ ಅದು

ಎಲ್ಲರಿಗೂ ಕೇಳಿ ತಪ್ಪಲ್ಲ ಬಿಡಿಯೋದು ಅದೇನು ಬಿಡಿ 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 ಈಗ ಸಿಗೋಲ್ಲ ಅದು ಬಡಿ